Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ನಿಮಗೆ. ಹಾಗೆ ಮುಹೂರ್ತ ಬೇಗನೆ ಬಿದ್ದಿತ್ತು. ಎಷ್ಟು ಅಂದರೆ 9:30ರಿಂದ 10:30 ತನಕ ದಾರಿ ಇದ್ದಿದ್ದರಿಂದ ನಾವು ಕೂಡ ಬೇಗ ಅರ್ಜೆಂಟಲ್ಲಿ ರೆಡಿ ಆಗಬೇಕಿತ್ತು. ಗೊತ್ತಲ್ಲ ನಿಮಗೆ ಮದುವೆ ಮನೆ ಅಂತ ಅಂದರೆ ಹೇಗೆ ಅಂತ ಹೇಳಿ. ನೈಟೆಲ್ಲ ನಮಗೆ ಬಳೆ ಶಾಸ್ತ್ರ ಎಲ್ಲ ಮುಗಿಸಿ ನಾವು ಮಲಗೋಷ್ಟರಲ್ಲೇ 2, 2:30 ಆಗೋಯ್ತು. ಇನ್ನು ಆ ಗ್ಯಾಪಲ್ಲಿ ನಿದ್ದೆ ಮಾಡೋಕ್ಕೆ ನಮಗೆ ಟೈಮ್ ಸಿಕ್ಕಿದೆ ಅಂದರೆ ಒಂದು 2 ಅವರ್ ಮಲಗಿದ್ವೇನೋ ಅಷ್ಟೇ ನಾವು. ಮತ್ತು 4:30ಗೆಲ್ಲ ಎದ್ದು ಸ್ನಾನ ಮಾಡಿಕೊಂಡು ಬೇಗ ರೆಡಿ ಆಗಬೇಕು ಅಂತ ಹೇಳಿ ರೆಡಿ ಆಗಲಿಕ್ಕೆ ಹೋಗಿದ್ವಿ. ಅದಾದಮೇಲೆ ನಮ್ಮದು ಮಾರ್ನಿಂಗು ಹಲ್ದಿ ಅವನಿಗೆ ಸ್ವಲ್ಪ ಅರಶಿನ ಹಚ್ಬಿಟ್ಟು ಮತ್ತು ಜೊತೆಗೆ ದೇವ್ರು ತೊಗೊಂಡು ಬರೋದೆಲ್ಲ ಇರುತ್ತೆ. ಈ ಕಾಶಿ ಯಾತ್ರೆಗಿನ್ನ ಮೊದಲು ಅದೆಲ್ಲ ನಡೆಯುತ್ತೆ. ಆ್ಯಕ್ಚುಲಿ ಏನಂತ ಹೇಳಿದ್ರೆ ನಾನು ರೆಡಿ ಆಗಲಿಕ್ಕೆ ಹೋಗಿದ್ದೆ ಅಲ್ವ, ಸೊ ರೆಡಿ ಆಗೋದು ಸ್ವಲ್ಪ ಡಿಲೇ ಆಗಿದ್ದರಿಂದ ಅದೆರಡು ಕ್ಲಿಪ್ಪಿಂಗ್ಸ್ನ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಅದರಿಂದ ಅದು ಎರಡು ಅಂದರೆ ಬೆಳಿಗ್ಗೆ ಎದ್ದಿದ ತಕ್ಷಣ ಫಸ್ಟು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ಅಂದರೆ, ನಮ್ಮಲ್ಲಿ ಬೆಳಿಗ್ಗೆ ಎದ್ದಿದ ತಕ್ಷಣ ಅವ್ರಿಗೆ ಮುಖ ಕೈಕಾಲೆಲ್ಲ ತೊಳಸ್ಬಿಟ್ಟು ಹಲ್ದಿ ಹಚ್ಬಿಟ್ಟು ಚೌಟ್ರಿಲಿ ಒಂದು ಸಲ ಹಲ್ದಿ ಎಲ್ಲನೂ ಹಚ್ಚಿ ಮತ್ತು ಸ್ನಾನ ಕರ್ಕೊಂಡೋಗಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಂದು ಮತ್ತೆ ಹೋಗಿ ದೇವ್ರು ತೊಗೊಂಡು ಬರಬೇಕು ನಾವು. ನಲ್ಲಿ ಅಥವಾ ಬೋರ್ವೆಲ್ ಏನಿರುತ್ತೆ ಅಲ್ಲಿ ಅದನ್ನು ಅದ್ರ ಹತ್ರ ಹೋಗ್ಬಿಟ್ಟು ದೇವ್ರು ತೊಗೊಂಡು ಬರಬೇಕು. ಅಂದರೆ ಅರಣ್ಗೆ ಗರಣ್ಗೆ ಅದೇ ಕುಡಿಕೆಗಳು ಏನಿರುತ್ತೆ ಅಂದರೆ ನಮ್ಮ ಕಡೆ ನಾವು 3 ತೊಗೊಂಡೋಗಿರ್ಬೇಕು, ಹುಡುಗಿ ಮನೆಯವರು 2 ತರಬೇಕು. ಇದು ಬಂದು ಈಗ ನಮ್ಮ ಅತ್ತೆ ನನ್ನ ಕೈಗೆ ತಂದು ಕೊಟ್ಟಿದ್ದು ಒಡ ಹುಟ್ಟಿದ ಗಡಿಗೆ ಅಂತ. ನಾನು ನಿಮ್ಗೆ ಆ್ಯಕ್ಚುಲಿ ನೆನ್ನೆ ವೀಡಿಯೋದಲ್ಲೇ ಹೇಳಿದ್ದೆ ಅದೇನಂತ ಅಂದ್ಬಿಟ್ಟು. ಅದು ಬಂದು ನಮಗೆ ಅಕ್ಕ ಅಥವಾ ತಂಗಿ ಯಾರು ಇರ್ತಾರೆ ಹುಡುಗರಿಗೆ ಅವ್ರು ಇಟ್ಕೋಬೋದು. ಅಕಸ್ಮಾತ್ ಇಲ್ಲ ಅಂದರೆ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಳು ಇರ್ತಾರಲ್ವ, ಅವರು ಇಟ್ಕೋಬೋದು. ಸೊ ಅದನ್ನು ಇಟ್ಕೊಂಡಿರಬೇಕು ದಾರೆವರೆಗೂ ಕೈಯಲ್ಲಿ ಅಂತ ಹೇಳ್ಬಿಟ್ಟು ಹುಡುಗನ ಜೊತೆ ಹೋಗ್ಬೇಕಾದ್ರೆ. ಸೊ ಇವಾಗ ನಮ್ಮ ಅತ್ತೆ ಅದನ್ನು ಮರ್ತು ಬಂದುಬಿಟ್ಟಿದ್ವಿ ನಾವು ಚೌಟ್ರಿ ಒಳಗಡೆನೆ, ಹೋಗಿ ತೊಗೊಬಂದು ಕೊಟ್ಟರು ಇಟ್ಕೊ ಅಂತ ಅಂದ್ಬಿಟ್ಟು. ಸೊ ಇವಾಗ ನಾನು ಅದು ಇಟ್ಕೊಂಡಿದ್ದೀನಿ. ಇವಾಗ ರಾಹುಲ್ ಮತ್ತು ಅವ್ರ ಬ್ರದರ್ ಇಬ್ಬರೂ ಅವ್ರ ಚಿಕ್ಕಮ್ಮನ ಮಗ ರಕ್ಷಿತಂಗೆ ನಾನು ಮಾಡಬೇಕು ಅಂತ ಅಂದ್ಬಿಟ್ಟು ಪಾದಪೂಜೆನ, ಏನಕ್ಕಂದ್ರೆ ಅವರು ಇಬ್ಬರು ಗಂಡು ಮಕ್ಕಳು, ಅವ್ರಿಗೂ ಹೆಣ್ಮಕ್ಳಿಲ್ಲ. ಸೊ ಹಾಗಾಗಿ ನಮ್ಮ ಭಾವನ ಪೂಜೆ ನಾನು ಮಾಡಬೇಕು, ಭಾವನ ಪಾದನ ಅಂತ ಅಂದ್ಬಿಟ್ಟು ಅವನು ಮಾಡ್ತಾಯಿದ್ದಾನೆ. ಸೊ ಇಬ್ಬರು ಮಾಡಿದರು ಅವ್ರು. ಅದಕ್ಕೆ ಶಿವಗೆ ರೇಗಿಸ್ತಾ ಇದ್ವಿ, ಶಿವು ನಿಮಗೆ. ಹಾಗೆ ಫ್ರೆಂಡ್ಸ್, ನಾನು ಎಗ್ನ ಬಾಯ್ಲ್ ಮಾಡೋದಕ್ಕೆ ಅಗ್ಯಾರೋ ಎಲೆಕ್ಟ್ರಿಕ್ ಎಗ್ ಬಾಯ್ಲರ್ನ ಯೂಸ್ ಮಾಡಿಕೊಂಡು ಈ ಒಂದು ಎಗ್ನ ಬಾಯ್ಲ್ ಮಾಡ್ತಾಯಿದ್ದೀನಿ. ಇದು ಬಂದು ತುಂಬಾ ಹೆಲ್ಪ್ಫುಲ್ ಆಗಿದೆ. ಸೊ ತುಂಬಾ ಕ್ವಿಕ್ಕಾಗಿ ಎಗ್ ಕೂಡ ಬಾಯ್ಲ್ ಆಗುತ್ತೆ. ಹಾಗೆ ತುಂಬಾ ಸಿಂಪಲ್, ತುಂಬ ಅದರಲ್ಲಿ ಕಪ್ ಕೊಟ್ಟಿರ್ತಾರೆ. ಸೊ ಆ ಮೆಷರ್ಮೆಂಟ್ ಕಪ್ನ ಯೂಸ್ ಮಾಡಿಕೊಂಡು ನಾವು ಎಗ್ ಬಾಯ್ಲ್ ಮಾಡ್ಕೋಬೋದು. ಸೊ ಆ ಮೆಷರ್ಮೆಂಟ್ ಕಪ್ಪಲ್ಲಿ ನೀರು ಹಾಕ್ಕೊಳ್ಬೇಕಷ್ಟೇ. ಸೊ ಈ ಒಂದು ಪ್ರಾಡಕ್ಟ್ನ ನೀವು ಬೈ ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ಪ್ರಾಡಕ್ಟ್ ಲಿಂಕ್ನ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೀವು ಕೂಡ ಈ ಡಿಸ್ಕ್ರಿಪ್ಷನ್ಗೆ ಲಿಂಕನ್ನು ಪ್ರೆಸ್ ಮಾಡಿ ವಿಸಿಟ್ ಮಾಡಿ ಒಂದು ಪ್ರಾಡಕ್ಟ್ನ ಬೈ ಮಾಡ್ಬೋದು.
ಡಬಲ್ ಧಮಾಕ, ಏನು ಇಬ್ಬಿಬ್ಬರು ಇದೇನು ಬಾ ಮಕ್ಕಳು ನಿಮಗೆ ಇದು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಅವನಿಗೆ ಕಾಶಿ ಯಾತ್ರೆಯಿಂದ ಕರ್ಕೊಂಡು ಹೋದ್ಮೇಲೆ ದಾರಿಗೆ ನಿಲ್ಲಿಸೋವಂಥದ್ದು. ಇವಾಗ ನಾವು ಈ ಟೈಮಲ್ಲಿ ಏನಂತ ಹೇಳಿದ್ರೆ, ಈ ಕಾಶಿ ಯಾತ್ರೆ ಟೈಮಲ್ಲಿ ನಾವು ಇದು ಕೊಡಬೇಕಿರುತ್ತೆ, ಬಟ್ಟೆ ಮತ್ತು ನಾವು ಹುಡುಗಿಗೆ ತೊಗೊಂಡೋಗಿರೋಂಥ ದಾರೆ ಸಾಮಾನು ಹೊಸ್ದಾರ್ ಪೆಟ್ಟಿಗೆ ಮೇಲೆ ಇಟ್ಬಿಟ್ಟು ಸೋದರತ್ತೆ ಕೊಡಬೇಕು ಅವರಿಗೆ. ಸೊ ಇನ್ನೊಬ್ಬರು ಸೋದರತ್ತೆ ಕಳಶ ಇಟ್ಕೋತಾರೆ. ಇವಾಗ ಕಾಶಿ ಯಾತ್ರೆ ಟೈಮಲ್ಲಿ ಕೊಡೋವಂಥ ಥಿಂಗ್ಸ್ಗಳೆಲ್ಲ ಕೊಡ್ತಾಯಿದ್ದಾರೆ. ಹಾಗೆ ಹುಡ್ಗನ ಮನೆಯಿಂದ ಮಾಮೂಲಿ ವಾಚು, ಬಟ್ಟೆ ಅದೇನಿರುತ್ತೆ ಅದನ್ನು ಈ ಸಮಯದಲ್ಲಿ ಕೊಡೋವಂಥದ್ದು. ನಾವು ಕೂಡ ಇವಾಗ ದಾರೆಗೆ ನಿಲ್ಲಿಸ್ತಾರಲ್ವ, ಆ ಸಮಯದಲ್ಲಿ ನಾವು ಕೂಡ ಸೀರೆ ಮತ್ತು ಹೊಸ್ದಾರ್ ಪೆಟ್ಟಿಗೆ ಸಾಮಾನುಗಳು ಹುಡುಗಿ ಮನೆಯಿಂದ ಕೊಡೋವಂಥದ್ದನ್ನು ಕೊಡೋವಂಥ ಕೆಲಸ ಇವಾಗ ಆಗ್ತಾಯಿದೆ. ಸೊ ಇದಾದಮೇಲೆ ಹುಡುಗನ್ನ ಮನೆ ತುಂಬಿಸ್ಕೊಳ್ಳೋವಂಥದ್ದು, ಅಂದರೆ ಅಲ್ಲಿ ಆರತಿ ಮಾಡಿ ಒಳಗೆ ಕರ್ಕೋಬೇಕು ಮತ್ತು ಚೌಟ್ರಿ ಒಳಗಡೆ ಹೋಗ್ಬೇಕಾದ್ರೆ. ಹಾಗೆ ನಾನು ವಾಯ್ಸ್ ಓವರ್ ಕೊಡಬೇಕು, ಡೈರೆಕ್ಟ್ ಹಾಕಬೇಕು ಅಂತ ಅನ್ನಿಸ್ತಾಯಿತ್ತು. ಬಟ್ ಏನಂದರೆ ತುಂಬ ಅಲ್ಲಿ ಗಲಾಟೆ ಇದ್ದಿದ್ದರಿಂದ ಒಬ್ರಿಗೊಬ್ರು ವಾಯ್ಸ್ಗಳು ನಿಮಗೆ ಗೊತ್ತಲ್ಲ, ಹೇಗೆ ಕ್ಲಿಯರಾಗಿ ಕೇಳಿಸೋದಿಲ್ಲ, ಗಜಿಬಿಜಿ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಫೈನಲಿ ತುಂಬ ಶಾಸ್ತ್ರಗಳು ಅಷ್ಟೊಂದು ತುಂಬ ಹೆವಿ ಅಂತ ಏನಿಲ್ಲ, ತುಂಬ ಚೆನ್ನಾಗಿತ್ತು ಶಾಸ್ತ್ರಗಳೆಲ್ಲ. ಆಲ್ಮೋಸ್ಟ್ ಇಲ್ಲಿಂದ ಅಂದರೆ ಕಾಶಿ ಯಾತ್ರೆಯಿಂದ ಒಳಗಡೆ ಕರ್ಕೊಂಡು ಹೋದ್ಮೇಲೆ ಇನ್ನು ಡೈರೆಕ್ಟು ದಾರ ಮುಹೂರ್ತಕ್ಕೇ ನಿಲ್ಲಿಸೋದು. ಅದಕ್ಕಿಂತ ಮುಂಚೆ ನಾನು ಹೇಳಿದೆ ನಿಮಗೆ, ಅಂದರೆ ಸ್ವಲ್ಪ ಹಳದಿ ಹಚ್ಚಿರ್ತಾರೆ ಒಂದು ಸ್ವಲ್ಪ ಜನ. ಅದಾದಮೇಲೆ ಒಂದು ಏನಂದರೆ ದೇವ್ರು ತೊಗೊಂಡು ಬಂದು ನೆಕ್ಸ್ಟ್ ಈ ಕಾಶಿ ಯಾತ್ರೆ ಆದರೆ ಇನ್ನು ದಾರಿಗೆ ನಿಲ್ಸೋದಷ್ಟೇ ಅಂತ ಅಂದ್ಬಿಟ್ಟು. ಹಾಗೆ ನಂದು ಸ್ವಲ್ಪ ಜಡೆ ಬಿಲ್ಲೆ ಏನಾಗಿತ್ತು, ಹಿಂದೆಗಡೆ ಸ್ವಲ್ಪ ಜಾಯಿಂಟ್ ಬಿಟ್ಟೋದಂಗೆ ಆಗಿಬಿಟ್ಟಿತ್ತು. ನನ್ನ ಹಸ್ಬೆಂಡ್ ಅದು ನಂಗೆ ಸರಿ ಮಾಡ್ತಾಯಿದ್ರು. ಫೋಟೋಗ್ರಾಫರ್ ಅದನ್ನ ನೋಡಿಬಿಟ್ಟು ನಿಮ್ಮ ಫೋಟೋ ತೊಗೊಳ್ತೀನಿ, ನಿಮ್ಮಿಬ್ರದ್ದು ಸ್ವಲ್ಪ ತಿರುಗಿ ಸರ್ ಅಂತ ಅಂದ್ಬಿಟ್ಟು ಫೋಟೋ ತೊಗೊಳ್ತಾಯಿದ್ರು. ಸೊ ನಾವು ಆ ಮಧ್ಯದಲ್ಲಿ ಅಷ್ಟು ಏನದು ಪೂಜೆ ಎಲ್ಲ ಮಾಡ್ತಾಯಿದ್ರಲ್ವ, ಅದು ಶಾಸ್ತ್ರಗಳು ನಡೆಯೋ ಮಧ್ಯದಲ್ಲಿ ನಮ್ಮದು ಫೋಟೋಗ್ರಾಫರ್ ಕಡೆಯಿಂದ ಒಂದು ಫೋಟೋ ಕೂಡ ಆಯಿತು ಅಲ್ಲೇ. ಹಾಗೆ ಫ್ರೆಂಡ್ಸ್, ಇವಾಗ ಹೊರಗಡೆ ಕರ್ಕೊಂಡೋಗ್ತೀವಿ. ಮದುವೆ ಅಂತ ಅಂದ್ರೇ ಒಂದು ಸಂಭ್ರಮ ಅಂತ ಹೇಳ್ಬೋದು. ನಿಮಗೆ ಗೊತ್ತು ಫ್ರೆಂಡ್ಸ್, ನಾವು ವ್ಲಾಗ್ನ ನಿಮಗೆ ಆಲ್ರೆಡಿ ಶುರು ಮಾಡಿ ಸುಮಾರು ಒಂದು ತಿಂಗಳು ಹತ್ತತ್ರ ಆಗಿರ್ಬೋದು ಮದುವೆ ವ್ಲಾಗ್ನ. ಏನಕ್ಕೆ ಅಂತ ಹೇಳ್ತೀನಿ ಕೇಳಿ, ನಮ್ಮ ಶಾಪಿಂಗಿಂದ ಶುರುವಾಯ್ತಲ್ವ. ಸೊ ನೀವು ಆಲ್ಮೋಸ್ಟ್ ನಮ್ಮದು ಶಾಪಿಂಗ್ ವೀಡಿಯೋಸ್ ಎಲ್ಲ ನೋಡೇ ಇರ್ತೀರ. ಸೊ ಹಾಗಾಗಿ ನಿಮಗೆ ಗೊತ್ತಿರುತ್ತೆ ಎಷ್ಟು ಪ್ರಿಪ್ರೇಷನ್, ಎಷ್ಟು ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ ಅಂತ. ನಿಮ್ಗೆ ಈವನ್ ರಕ್ಷಿತಾ ಶಿವು ಅವ್ರ ವ್ಲಾಗಲ್ಲಾಗಿರ್ಬೋದು, ರಮ್ಯಾ ನವೀನ ವ್ಲಾಗಲ್ಲಾಗಿರ್ಬೋದು, ನನ್ನ ವ್ಲಾಗಲ್ಲೇ ಆಗಿರ್ಬೋದು, ಎಲ್ಲ ನೋಡಿದ್ದೀರ ನಾವೆಷ್ಟು ತಯಾರಿ ಮಾಡಿದ್ದೀವಿ ಅಂತ. ಇದಿಷ್ಟು ನಿಮ್ಗೆ ತೋರಿಸಿಲ್ಲ, ಬಟ್ ಅದಕ್ಕಿಂತ ಹಿಂದೆ ಎಷ್ಟು ಮದುವೆಗೆ ಪ್ರಿಪ್ರೇಷನ್ ಇರುತ್ತೆ, ಚೌಟ್ರಿ ಬುಕ್ ಮಾಡೋದ್ರಿಂದ ಹಿಡಿದು ಗೊತ್ತಲ್ವ ನಿಮಗೆ ಪ್ರತಿಯೊಂದೂ ಕೂಡ ತಯಾರಿ ಒಂದು ತಿಂಗಳಿಂದ ಪ್ರತಿಯೊಂದು, ಮತ್ತು ಕಾರ್ಡನ್ನು ಇನ್ವಿಟೇಷನ್ ಕಾರ್ಡ್ ಮಾಡಿಸೋದು, ಡಿಸ್ಟ್ರಿಬ್ಯೂಷನ್ ಮಾಡೋದು, ಮತ್ತು ಹಳ್ದಿಗೆ ಪ್ರಿಪ್ರೇಷನ್ ಆಗೋದು, ಪ್ರತಿಯೊಂದು ಕೂಡ ನಾವು ಒಂದು ತಿಂಗಳು 1.5 ತಿಂಗಳಿಂದ ಮದುವೆಗೆ ತಯಾರಿ ಮಾಡ್ಕೊಂಡಿರ್ತೀವಿ. ಬಟ್ ಇದೆಲ್ಲನೂ 2 ಡೇಸಲ್ಲಿ ಎಷ್ಟು ಬೇಗ ಆಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಬಟ್ ನಾನಂತೂ ಕಾತರದಿಂದ ಕಾಯ್ತಾಯಿದ್ದೆ, ಆದಷ್ಟು ಬೇಗ ಮದುವೆ ಅಂತೂ ನಿರ್ವಿಘ್ನವಾಗಿ ಚೆನ್ನಾಗಾಗ್ಲಪ್ಪ, ಏನೂ ತೊಂದರೆ ಆಗ್ದಂಗೆ ಅಂತ ಅಂದ್ಬಿಟ್ಟು. ಸೊ ಫೈನಲಿ ನಾವು ಅಂದ್ಕೊಂಡಂಗೆ ಆ ಟೈಮ್ ಬಂತು. ಏನಂತ ಹೇಳಿದರೆ, ಏನು ನಿಮಗೆ ಗೊತ್ತಿರ್ಬೋದು, ಕೆಲವೊಂದು ಮದುವೆಗಳಲ್ಲಿ ಅದು ಗಲಾಟೆಗಳಾಗೋದು, ಅದು ಸಣ್ಣ ಪುಟ್ಟ ಆ ಥರ ಎಲ್ಲ ಆಗ್ತಿರುತ್ತೆ. ಆ ಥರ ಎಲ್ಲ ಏನೂ ಆಗಬಾರ್ದು ಅಂತ ಅಂದ್ಬಿಟ್ಟು ನಾನು ಅಂದ್ಕೊಳ್ತಾಯಿದ್ದೆ. ಸೊ ಅದೇ ರೀತಿ ತುಂಬ ಕೂಲಾಗಿ ನೀಟಾಗಿ ಮದುವೆನೂ ಆಯಿತು. ಸೊ ಫೈನಲ್ಲಾಗಿ ಇವಾಗ ದಾರೆಗೂ ಕೂಡ ನಿಲ್ಲಿಸೋವಂಥ ಟೈಮ್ ಬಂತು. ನಾವು ಏನೇ ಪ್ರಿಪ್ರೇಷನ್, ಏನೇ ಸಾವಿರ, ಏನೇ ಲಕ್ಷಗಳನ್ನ ನಾವು ಖರ್ಚು ಮಾಡಿರ್ಬೋದು ಫ್ರೆಂಡ್ಸ್, ಸ್ಟಾರ್ಟಿಂಗಿಂದ ಏನೇ ಮಾಡ್ಕೊಬಂದ್ರೂ ಅದು ಫೈನಲಾಗಿ ನಾವು ತಾಳಿನ ಕಟ್ಟೋವರೆಗೂ ಅದು ಮದುವೆ ಅನಿಸೋದೇ ಇಲ್ಲ. ಸೊ ಆ ಒಂದು ಮೂಮೆಂಟ್ ಬಂದ್ರೇ ಅದಕ್ಕೆ ಒಂದು ತೂಕ, ಬೆಲೆ. ಆ ಮೂಮೆಂಟ್ ಬಂದು ಆ ತಾಳಿ ಕಟ್ಸಿದ್ರೆ ಅಲ್ಲಿಗೆ ಎಲ್ರಿಗೂ ಸಮಾಧಾನ, ಮದುವೆ ಮುಗೀತು ಅಂತ ಅಂದ್ಬಿಟ್ಟು. ನಾನು ಇನ್ನೊಂದು ಅನ್ಕೋತಾ ಇದ್ದೆ ಅಂದರೆ, ಧಾರೆ ಟೈಮಿಂಗ್ಸ್ ನಮಗೆ ಸ್ವಲ್ಪ ಬೇಗ ಬಿದ್ದಿದ್ದರಿಂದ ನನಗೆ ನನ್ನ ಪ್ರಕಾರ ಬೇಗ ಮದುವೆ ಆಗಿಬಿಡೋದು ಟೈಮು ಒಳ್ಳೇದಂತ ಅನಿಸ್ಬಿಡುತ್ತೆ. ತುಂಬ ಲೇಟ್ ಆಗಿಬಿಟ್ರೆ ಆಮೇಲೆ ನಮಗೂ ಎಲ್ಲ ಗೊತ್ತಿರುತ್ತೆ, 2 ದಿನದಿಂದ ನಾವು ಕಂಟಿನ್ಯೂಸ್ ಒಂದು 3-4 ದಿನದಿಂದ ಓಡಾಡಿರ್ತೀವಿ. ದಾರೆ ಎಲ್ಲ ಲೇಟ್ ಬಿದ್ದುಬಿಟ್ರೆ ಆಮೇಲೂ ಮತ್ತು ಜನಗಳ ಜೊತೆ ಫೋಟೋಗಳು ತೆಗೆಸ್ಕೊಳ್ಳೋದಕ್ಕಾಗಿರ್ಬೋದು, ಅದೂ ಒಂದು ತೊಂದರೆ ಆಗುತ್ತೆ. ಮತ್ತು ಎಷ್ಟೋ ಜನ ಹೊರಟೇ ಬಿಡ್ತಾರೆ ಲೇಟ್ ಆಗಿಬಿಟ್ರೆ. ಲಾಸ್ಟ್ ಲಾಸ್ಟ್ ಬೇಗ ಬೇಗ ಊಟ ಮಾಡಿಕೊಂಡು ಎಲ್ಲ ಇದ್ದಂಗೆ ಬೇಗ ಮುಹೂರ್ತ ಆಗಿಬಿಟ್ರೆ ಮನ್ಸಿಗೂ ಮದುವೆ ರಿಸೆಪ್ಷನ್ ಹೆಂಗಾದರೂ ನಿಧಾನಕ್ಕಾಗಲಿ, ಏನಕ್ಕಂದರೆ ಧಾರೆ ಮುಹೂರ್ತ ಆದಮೇಲೂ ರಿಸೆಪ್ಷನ್ ಇರುತ್ತಲ್ವ, ಸೊ ಅದು ಹೇಗೋ ನಿಧಾನಕ್ಕಾದರೂ ಪರವಾಗಿಲ್ಲ. ಬಟ್ ಧಾರೆ ಒಂದು ಬೇಗ ಆಗಿಬಿಟ್ರೆ ಅಲ್ಲಿಗೆ ಮದುವೆ ಮುಗೀತು ಅಂತ ಒಂದು ಸಮಾಧಾನ ಇರುತ್ತೆ. ಸೊ ಧಾರೆ ಕೂಡ ನಾನು ಹೇಳ್ದಾಗೆ 9:30ರಿಂದ 10:30 ಒಳಗೆ ಇರಬೇಕಿತ್ತು. ಸೊ ಅದು ನಡೀತಾ ಇದೆ ಇವಾಗ. ನಾವು ಎಲ್ಲರೂ ಹುಡುಗನ ಅಂದರೆ ನಮ್ಮ ಸೋದರತ್ತೆ ಸೋದರ ಮಾವ, ನಮ್ಮ ಸೋದರ ಮಾವ ಹುಡುಗನ ಕೈ ಇಟ್ಕೊಂಡು ಹಸೆಮಣೆ ಮೇಲೆ ನಿಲ್ಲಿಸ್ತಾ ಇದ್ದಾರೆ. ಹಾಗೆ ಹುಡುಗಿಗೂ ಅಷ್ಟೇ ಸೋದರ ಅತ್ತೆ ಸೋದರ ಮಾವ ಹುಡುಗ ಹುಡುಗಿನ ಕರ್ಕೊಂಡು ಬಂದು ನಿಲ್ಲಿಸ್ಬೇಕು. ಅಂದರೆ ಅತ್ತೆ ಕಳಶದ ತಟ್ಟೆ ಹಿಡ್ದಿರ್ತಾರೆ, ಮಾವ ಅವ್ರ ಕೈ ಇಟ್ಕೊಂಡು 3 ಸುತ್ತು ಸುತ್ತಿಸಿ ಆಮೇಲೆ ಮಂಟಪಕ್ಕೆ ಕರ್ಕೊಂಡು ಬಂದು ಬಿಡೋವಂಥದ್ದು. ಸೊ ಆ ಶಾಸ್ತ್ರ ನಡೀತಾ ಇದೆ ಇವಾಗ. ಫೈನಲಿ ತಾಳಿ ಕಟ್ಟುವ ಶುಭ ವೇಳೆ ಬಂತು. ಸೊ ನಾವು ಕೂಡ ಅದನ್ನು ನೋಡೋಣ ಅಂತ ಅಂದ್ಬಿಟ್ಟು ಅಲ್ಲೇ ವೆಯ್ಟ್ ಮಾಡ್ತಾ ಇದ್ವಿ, ಅಂದರೆ ನೋಡ್ತಾ ಇದ್ವಿ, ಎಂಜಾಯ್ ಮಾಡ್ತಾ ಪ್ರತಿಯೊಂದು ಕ್ಷಣನೂ ನನ್ನ ತಮ್ಮನ ಮದುವೆದು ಎಂಜಾಯ್ ಮಾಡಬೇಕು. ನಾನಂತೂ ಫ್ರೆಂಡ್ಸ್ ಏನು ಯಾರು ಏನಾದರೂ ಆಗಲಿ, ನಾನಂತೂ ಎಸ್ಪೆಷಲಿ ನಾನು ಹಂಗೆ ರೇಗಿಸ್ತಾಯಿದ್ದೆ. ನನಗಂತೂ ಶಿವು ನಾನು ಎಂಜಾಯ್ ಮಾಡಬೇಕು ನನ್ನ ತಮ್ಮನ ಮದುವೆನ ಅಂತ ಅಂದ್ಬಿಟ್ಟು. ಏನಕ್ಕಂದರೆ ನಿಮಗೆ ಗೊತ್ತಿರೋ ಹಾಗೆ ನಾವು ಮೂವರು, ನಾವು ಮೂರು ಜನ, ಮೂರು ಜನದಲ್ಲಿ ನಿಮಗೆ ಗೊತ್ತು ನಾನು ದೊಡ್ಡೋಳು ಅಂತೇಳಿ. ರಮ್ಯನ ಮದುವೆ ಆಗಿ ಒಂದು 7 ಇಯರ್ಸ್ ಆಯಿತು, ಆಲ್ಮೋಸ್ಟ್ 6.5 and 7 years ತನಕ ಬಂದಿದೆ. ಈಗ ಶಿವು ಮದುವೆ, ನಮ್ಮ ಮನೇಲಿ ಕೊನೆ ಮದುವೆ ಅಂತ ಅಂದರೆ ಶಿವು ಮದುವೆ ಅಲ್ವಾ. ಸೊ ಎಲ್ಲ ಚೆನ್ನಾಗಾಗಬೇಕು ಅವನ ಮದುವೆ. ಮತ್ತು ಅವನ ಮದುವೆಲೂ ಅಷ್ಟೇ ನಾವು ಎಲ್ಲ ಚೆನ್ನಾಗಿ ಓಡಾಡಬೇಕು ಅಂತ ಆಸೆ ಇರುತ್ತೆ. ಸೊ ಅದೇ ಥರ ನಮಗೂ ಇತ್ತು, ನಮ್ಮ ಮನೇಲಿದ್ದು ಕೊನೆ ಮದುವೆ ಅಪ್ಪ ಅಂತ ಅಂದ್ಕೊಂಡು ಶಿವುಗೆ ರೇಗಿಸ್ತಾ ಇದ್ವಿ. ಈ ವರ್ಷ ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಅಪ್ಪನ ಮನೆ ಮದುವೆ ಇದು ಕೊನೆ ಮದುವೆ. ಇನ್ನೇನಿದ್ರು ನೆಕ್ಸ್ಟ್ ಮದುವೆ ಸ್ಟಾರ್ಟ್ ಆಗಬೇಕು ಅಂತಂದರೆ ಈಗ ನಿಮ್ಮ ಮಕ್ಳದೆಲ್ಲ ಶುರು ಆಗಬೇಕು, ಅಲ್ಲಿವರೆಗೂ ನಾವು ಅಜ್ಜಿದಿರಾಗ್ಬಿಟ್ಟಿರ್ತೀವಿ ಕಣೋ, ನಮಗೆಲ್ಲ ವಯಸ್ಸಾಗ್ಬಿಡುತ್ತೆ ಹಿಂಗೆ ಅವ್ರ ಮದುವೆ ಆಗೋಷ್ಟರಲ್ಲೆಲ್ಲ, ನಾವೀಗ ಅವಾಗೆಲ್ಲ ಹಿಂಗೆ ಓಡಾಡೋಕ್ಕಾಗುತ್ತಾ, ಒಂದು ಕಡೆ ಕುತ್ಕೋಬೇಕಾಗುತ್ತೆ ಅಂತ ತಮಾಷೆ ಮಾಡ್ತಾಯಿದ್ವಿ. ಸೊ ಫೈನಲಿ ಈಗ ನೋಡ್ತಾ ಇದ್ದೀರಲ್ಲ, ಇದು ಕಳಶದ ತಟ್ಟೆ ಇಟ್ಕೊಂಡು ಸುತ್ತುತ್ತಾ ಇರೋದು. ಇದು ಸೋದರತ್ತೆ ರಕ್ಷಿತಾ ಅವರು ಸೋದರತ್ತೆ ಸೋದರ ಮಾವ. ಅಂದರೆ ನಮಗೂ ಅವ್ರಿಗೂ ಕೆಲವೊಂದು ಶಾಸ್ತ್ರಗಳು ಸ್ವಲ್ಪ ಡಿಫ್ರೆನ್ಸ್ ಇತ್ತು, ಅಂದರೆ ತುಂಬ ಡಿಫ್ರೆನ್ಸ್ ಅಂತ ಇರಲಿಲ್ಲ. ಬಟ್ ಕೆಲವೊಂದು ಏನಂದರೆ ಇವ್ರ ಸೈಡಿಗೂ ನಮ್ಮ ಸೈಡ್ಗೂ ಒಂದು ಸ್ವಲ್ಪ ಡಿಫ್ರೆನ್ಸ್ ಇದೆ ಶಾಸ್ತ್ರಗಳು. ನಮ್ಮ ಕಡೆ ಎಲ್ಲ ಇವರು ಕುಕ್ಕೆಯಲ್ಲಿ ನಿಲ್ಲಿಸ್ಬಿಟ್ಟು ತಾಳಿ ಕಟ್ಟಿಸ್ತಾರೆ. ಬಟ್ ನಮ್ಮ ಕಡೆ ಕುಕ್ಕೆಯಲ್ಲಿ ನಿಲ್ಲಿಸಲ್ಲ, ನಾವು ಸ್ಟ್ರೇಟಾಗಿ ಅಂದರೆ ಹಾಗೆ ನಿಲ್ಲಿಸ್ತೀವಿ. ಹುಡುಗಿ ಮನೆ ಕಡೆ ಸಂಪ್ರದಾಯ ಅಂತೆ ಅದು, ಕುಕ್ಕೆಯಲ್ಲಿ ನಿಂತ್ಕೊಂಡು ತಾಳಿ ಕಟ್ಟಿಸೋ ಅಂಥದ್ದು. ಸೊ ಅಲ್ಲಿದು ರಕ್ಷಿತಾ ಅವ್ರ ಮನೇದು ಏನು ಸಂಪ್ರದಾಯ ಇದೆ ಅದೇ ರೀತಿ ಅವ್ರು ಕುಕ್ಕೆಯಲ್ಲಿ ನಿಲ್ಲಿಸಿದ್ರು. ಸೇಮ್ ಇದೇ ಥರನೇ ಇರುತ್ತೆ. ಏನು ಡಿಫ್ರೆನ್ಸ್ ಅವರಿಗೂ ನಮಗೂ ಅಂದರೆ ಕುಕ್ಕೆ ಯೂಸ್ ಮಾಡಿದ್ದಾರೆ. ನಮ್ಮ ಕಡೆ ಕುಕ್ಕೆ ಯೂಸ್ ಮಾಡೋದಿಲ್ಲ, ಇವು ರಕ್ಷಿತಾ ಅವ್ರ ಮನೆ ಕಡೆ ಕುಕ್ಕೆ ಯೂಸ್ ಮಾಡ್ತಾರೆ. ಹಂಗೆ ಸಿಂಪಲ್ ಆಗಿರೋದು, ಸಣ್ಣ ಪುಟ್ಟ ಚೇಂಜಸ್ ಶಾಸ್ತ್ರಗಳು ಇತ್ತು. ಅದ್ರ ನಡುವೆ ಇವಾಗ ಅದು ಎಳ್ಳು ಜೀರಿಗೆ ಹಾಕ್ಬೇಕಲ್ವ, ಸೊ ಅದೆಲ್ಲ ತಲೆ ಮೇಲೆ ಬಿಡೋದು. ಶಿವು ಹೈಟಿದ್ದಾನೆ, ಈಗ ರಕ್ಷಿತನ್ನ ಎತ್ಕೋತಾ ಇದ್ದಾರೆ ಅವ್ರ ಮಾವ, ಎತ್ಕೊಂಡು ಎಳ್ಳು ಜೀರಿಗೆ ಅದು ಬಿಡಿಸ್ಬೇಕು ಅಂತ ಅಂದ್ಬಿಟ್ಟು. ಅಯ್ಯಯ್ಯೋ ನಮಗೆ ಭಯ ಆಗ್ತಾಯಿತ್ತು, ಎಲ್ಲಿ ಬಿದ್ದೋಗ್ಬಿಡ್ತಾಳೆ ರಕ್ಷಿತಾ ಅಂತ ಅಂದ್ಬಿಟ್ಟು. ಫೈನಲಿ ಇಲ್ಲ, ಕರೆಕ್ಟಾಗಿ ಇದಾಯಿತು. ಅಂದರೆ ಎತ್ತಬೇಕಾದ್ರೇ ಭಯ ಆಗ್ಬಿಟ್ಟಿತ್ತು, ಹಿಂಗೆ ಎಲ್ಲಿ ಇದಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಹಿಂಗೆ ಕಂಟಿನ್ಯೂ ಆಯಿತು ಶಾಸ್ತ್ರ. ನಾವೆಲ್ಲ ಹಿಂದೆಗಡೆ ಎಷ್ಟೊತ್ತಿಗೆ ತಾಳಿ ಕಟ್ಟು ಟೈಮ್ ಆಗ್ಬಿಡುತ್ತೆ ಅನ್ನೋ ಒಂದು ಟೆನ್ಷನು. ಅಂದರೆ ಪುರೋಹಿತ್ರಿಗೆ ಹೇಳ್ತಾ ಇರೋದು, ಟೈಮ್ ಕರೆಕ್ಟಾಗಿ ತಾಳಿ ಕಟ್ಬಿಡ್ಬೇಕು, 9:30ರಿಂದ 10:30, ಇನ್ನು ಕಾಲು ಗಂಟೆ ಇದೆಯಾ 10 ನಿಮಿಷ ಇದೆಯಾ? ನಾನು ನಮ್ಮ ಅತ್ತೆ ಅವರೆಲ್ಲ ಡಿಸ್ಕಷನು, ಇನ್ನೂ ಒಂದು ಕಾಲು ಗಂಟೆ ಇದೆ, ಇನ್ನೂ 10 ನಿಮಿಷ ಇದೆ, ಏನಿಲ್ಲ ಅಷ್ಟರಲ್ಲಿ ಕಟ್ಬಿಡ್ಬೋದು, ಇನ್ನು ಅರ್ಧ ಗಂಟೆ ಇದೆ ಅಂತ ಎಲ್ಲ ಅಂದ್ಬಿಟ್ಟು. ಸೊ ಹೀಗೆ ಮಾತಾಡಿಕೊಂಡು, ಗೊತ್ತಲ್ಲ ನಿಮಗೆ, ಅಲ್ಲಿ ಎಲ್ಲ ಸುತ್ತಮುತ್ತ ತಾಳಿ ಕಟ್ಟಬೇಕಾದ್ರೆಲ್ಲ ನಾವು ಸುತ್ತಮುತ್ತ ಇರ್ತೀವಿ. ತಾಳಿ ಹುಡುಗ ಹುಡುಗಿ ಮಧ್ಯೆ ಇದ್ದರೆ ನಾವು ಸುತ್ತಮುತ್ತ ಇರೋದು ಒಂದಷ್ಟು ಕಾಟ್ಲೆ ತಮಾಷೆಗಳು ನಡೀತಾನೆ ಇತ್ತು. ನಮ್ಮ ಅಣ್ಣಂದರು ಅವರೆಲ್ಲರೂ ಅಲ್ಲೇ ಸ್ಟೇಜ್ ಮೇಲೆ ಇದ್ವಿ ಅಲ್ವಾ, ಸೊ ಒಬ್ರಿಗೊಬ್ರು ಅದು ಇದು ಮಾತಾಡ್ಕೊಳ್ತಾ ಇದ್ವಿ. ಅಷ್ಟರಲ್ಲಿ ಏನಂದರೆ ಇವಾಗ ಮೊದಲಿಗೆ ದಾರೆ ಹೆರ್ತ್ಕೊಡ್ಬೇಕಲ್ವ, ದಾರೆ ಹೆರ್ತ್ಕೊಡೋದು ಫಸ್ಟು ತಂದೆ ತಾಯಿ ಕೈ ನೀರು ಬಿಡಬೇಕದು ದಾರೆ ಎರಿಲಿಕ್ಕೆ. ಸೊ ಅದಾದಮೇಲೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಅವರೆಲ್ಲರೂ ಕೈ ನೀರು ಬಿಡಬೇಕು. ಮತ್ತು ಇದು ಹಾರ ಎಲ್ಲ ಹಾಕಿದ್ಮೇಲೆ ಇದನ್ನು ಸಂಬಂಧ ಮಾಲೆ ಅಂತ ಕರೀತಾರೆ. ಸೊ ಸಂಬಂಧ ಮಾಲೆನ ಎಕ್ಸ್ಚೇಂಜ್ ಮಾಡಿಸ್ಬಿಟ್ಟು ಅದನ್ನು ಗಂಟು ಹಾಕ್ಸೋದು.
ಈ ಸಂಬಂಧ ಮಾಲೆನ ನಮ್ಮ ಕಡೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಮದುವೆಲಿ ಮರಿಬಾರ್ದು ಈ ಸಂಬಂಧ ಮಾಲೆ ತರದನ ಅಂತ ಅಂದ್ಬಿಟ್ಟು. ಸೊ ಇದಕ್ಕೆಲ್ಲ ಎಷ್ಟು ಜವಾಬ್ದಾರಿಯಿಂದ ನಾವು ಮುಂಚೆನೇ ಆರ್ಡರ್ ಎಲ್ಲ ಕೊಟ್ಟಿರಬೇಕು, ಮತ್ತು ಬೆಳಿಗ್ಗೆನೇ ಹೋಗಿ ಸಂಬಂಧ ಮಾಲೆನ ಕಲೆಕ್ಟ್ ಮಾಡ್ಕೊಂಡು ಬಂದಿರಬೇಕು. ದಾರೆ ಬೇಗ ಇದೆ ಅಂತ ಅಂದರೆ ಅಷ್ಟು ಬೇಗ ಹೋಗಬೇಕು. ಸೊ ಈ ಎಕ್ಸ್ಚೇಂಜ್ ಮಾಡ್ತಿದ್ದಾರಲ್ವ, ಈ ಸಂಬಂಧ ಮಾಲೆಗೆ ಅಷ್ಟೊಂದು ಮಹತ್ವ ಇದೆ ಅಂತಲೇ ಹೇಳ್ಬೋದು. ಏನಕ್ಕಂದರೆ ನಾವಿವಾಗ ಸಂಬಂಧ ಬೆಳೆಸ್ತಾ ಇದ್ದೀವಿ, ಒಬ್ರಿಗೊಬ್ರು ಸಂಬಂಧನ ಬೆಳೆಸ್ತಾ ಇರೋದು. ನನಗೆ ಇದನ್ನೆಲ್ಲ ನೋಡ್ತಾಯಿದ್ರೆ ನಾನು ಹಂಗೆ ಲೈಟಾಗಿ ಸ್ವಲ್ಪ ನನ್ನ ಮದುವೆ ಟೈಮ್ದೆಲ್ಲ ನೆನೆಸ್ಕೊಳ್ತಾ ಇದ್ದೆ. ಸೇಮ್ ಇದೇ ಥರ ಶಾಸ್ತ್ರಗಳು ಅಂದರೆ ಎಕ್ಸ್ಚೇಂಜ್ ಎಲ್ಲ ಮಾಡ್ಕೋತಾ ಇದ್ವಲ್ವ, ಅದೆಲ್ಲ ಒಂದಷ್ಟು ಕಣ್ಮುಂದೆ ಬಂದಂಗಂತಲೇ ಅನ್ನಿಸ್ತಾ ಇತ್ತು. ಆ್ಯಕ್ಚುಲಿ ಆ ಮಂಟಪದಲ್ಲಿ ಬಂದಿಲ್ಲ ನನಗೆ ಆ ಥರ ಯೋಚನೆ. ಇವಾಗ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೆ ಅಲ್ವ ವೀಡಿಯೋ ನೋಡಿಕೊಂಡು, ಆವಾಗ ನಂಗೆ ಸೀರಿಯಸ್ಲಿ ನಂಗೆ ಫೀಲ್ ಆಗ್ತಾಯಿತ್ತು ನನಗೆ, ಈ ಥರ ಎಲ್ಲ ಆಗ್ತಾಯಿತ್ತು ಅಂತ ಅಂದ್ಬಿಟ್ಟು. ಬಟ್ ನನಗೆ ಇವತ್ತಂತೂ ತುಂಬ ಖುಷಿ ಆಯಿತು. ಫೈನಲಿ ಏನಂತ ಹೇಳಿದ್ರೆ, ಶಿವು ಇಷ್ಟು ದಿನ ಸಿಂಗಲ್ ಆಗಿದ್ದ, ಇವಾಗ ಅವಳ ವೈಫ್ ಬರ್ತಾಯಿದ್ದಾಳೆ. ಈಗ ಇನ್ನೂ ಅವ್ರ ಮನೆ ಇನ್ನೂ ಡಿಫ್ರೆಂಟ್ ಆಗಿರುತ್ತೆ. ಅಂದರೆ ಡಿಫ್ರೆಂಟ್ ಆಗಿರುತ್ತೆ ಅಂತಂದರೆ ಅವ್ರು ಮೂರು ಜನ, ಈಗ ಅಮ್ಮ ಶಿವು ಮಾತ್ರ ಇರ್ತಾಯಿದ್ರು, ಇವಾಗ ಇನ್ನೂ ಒಬ್ಬರು ಆ್ಯಡ್ ಆಗಿದ್ದಾರೆ. ಫುಲ್ ಖುಷಿ ಆಗುತ್ತೆ ನಮಗಂತೂ. ಆ ಖುಷಿ ಯಾವಾಗಲೂ ಅವರು ಖುಷಿಯಾಗಿರಬೇಕು, ಆ ಖುಷಿ ಯಾವಾಗಲೂ ಸದಾಕಾಲ ಹಾಗೆ ಇರಬೇಕು ಅಂತ ನಾನು ಬಯಸ್ತೀನಿ. ಶಿವು ಅಂತ ನೀನೇನು ಕೆಲವೇ ನಿಮಿಷಗಳಲ್ಲಿ ಮಾಂಗಲ್ಯ ಧಾರಣೆ ಆಗುತ್ತೆ. ಇವಾಗೆಲ್ಲ ಶಾಸ್ತ್ರಗಳು ಆಲ್ಮೋಸ್ಟ್ ಈ ಸಂಬಂಧ ಮಾಲೆ ಎಲ್ಲ ಹಾಕಿದ್ಮೇಲೆ ಮುಗೀತು. ನೆಕ್ಸ್ಟು ತಾಳಿ ಪೂಜೆ ಎಲ್ಲ ಮಾಡಿ, ಅದೇ ಹೇಳಿದ್ನೆಲ್ಲ, ಕೈ ನೀರು ಬಿಡಿಸಾದ್ಮೇಲೆ ತಾಳಿ ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಇನ್ನು ತಾಳಿ ಕಟ್ಸೋದಷ್ಟೇ ಬಾಕಿ ಇರುತ್ತೆ. ಸೊ ಹಾಗೆ ನಾವು ಹೇಳ್ದಾಗೆ ಹಿಂದೆಗಡೆ ಒಂದಷ್ಟು ಕಾಟ್ಲೆಗಳೆಲ್ಲ ಮಾಡ್ಕೊಂಡಿದ್ವಿ. ಏನೇ ಆಗಲಿ ಫ್ರೆಂಡ್ಸ್, ನಾನು ಮುಂಚೆನೇ ರಕ್ಷಿತಂಗೆ ಏನೇ ಆಗಲಿ ದಾರಿಗೆ ನಿಂತ್ಕೊಂಡಾಗ ಅಳಬಾರ್ದು ಮಾತ್ರ ಆ ಸಮಯದಲ್ಲಿ, ದಾರೆ ಎರೆಯೋ ಸಮಯದಲ್ಲಿ, ಆಮೇಲೆ ನೀವು ಏನು ಬೇಕಾದರೂ ಅಳಿವ್ರಂತೆ ಅಂತ. ಬಟ್ ಅಂದ್ರೂ ಈ ಮೂಮೆಂಟ್ ಎಷ್ಟು ಎಮೋಷ್ನಲ್ ಆಗುತ್ತೆ. ಏನಕ್ಕಂದರೆ ಹೆಣ್ಮಕ್ಳು ನಾವೇನೇ ಆಗಿರ್ಬೋದು, ಹುಟ್ಟಿರೋ ಮನೇನ ಎಲ್ಲ ಬಿಟ್ಟು ನೆಕ್ಸ್ಟ್ ನಮಗೆ ಇನ್ನೊಂದು ಮನೆ ತವ್ರ ಮನೆ ಆಗಿರುತ್ತೆ. ನಮಗೆ ಏನೇ ಆಗಲಿ ಆ ಸಮಯದಲ್ಲಿ ಆಮೇಲೆ ಎಲ್ಲ ಅಡ್ಜಸ್ಟ್ ಆಗಿಬಿಡ್ತೀವಿ. ಆಮೇಲೆ ನಮ್ಮ ಅಮ್ಮಂದರೆ ಕರೆದ್ರೆ, ಹೋಗಮ್ಮ ನಂಗೆ ಬರೋಕ್ಕಾಗಲ್ಲ, ನಮ್ಮ ಮನೇಲೇ ಬೇಜಾನ್ ಕೆಲಸ ಇದೆ, ನಮ್ಮ ಮನೇಲೇ ಇರ್ತೀವಿ ಅಂತ ಅನ್ನೋ ಟೈಮು ಕೂಡ ಬರುತ್ತೆ. ಬಟ್ ಆ ಕ್ಷಣ ನಾವು ಹೊಸ ಜಾಗಕ್ಕೆ ಹೋಗ್ತೇವೆ, ಪ್ರತಿಯೊಂದು ಬೆಳೆದಿರೋ ವಾತಾವರಣ ಎಲ್ಲ ಬಿಟ್ಬಿಟ್ಟು ನಾವು ಇನ್ನೊಂದು ಕಡೆ ಹೋಗ್ತಾಯಿದ್ದೀವಿ ಅಂತ ಅಂದಾಗ ಖಂಡಿತ ಎಮೋಷ್ನಲ್ ಆಗೋದು ಸಹಜ ಅಲ್ವಾ. ಅದನ್ನು ನಿಜ ಪ್ರತಿಯೊಂದು ಹೆಣ್ಮಕ್ಳು ಇರೋರ್ಗು ಮತ್ತು ಹೆಣ್ಮಗ್ಳಾಗಿರೋರು ಅನುಭವಿಸಿರೋರ್ಗು ಖಂಡಿತ ಆ ಫೀಲ್ ಗೊತ್ತಾಗುತ್ತೆ. ಈ ಸಮಯದಲ್ಲಿ ಪಾಪ ಅವ್ರ ತಂದೆ ತಾಯಿ ಕೂಡ ತುಂಬ ಎಮೋಷ್ನಲ್ ಆಗಿದ್ದರು, ರಕ್ಷಿತಾ ಅವರ ಅಪ್ಪ ಅಮ್ಮ ಕೂಡ. ಸೊ ಫೈನಲಿ ಒಟ್ಟಿನಲ್ಲಿ ಇನ್ನೇನು ಇವಾಗ ಹುಡ್ಗನ ಕೈಗೆ ದಾರೆ ಎರೋದಕ್ಕೆ ಅಂದ್ಬಿಟ್ಟು ಅದು ದಾರ ಮುಹೂರ್ತದ್ದು ತೆಂಗಿನಕಾಯಿ ಕೊಟ್ಟಿದ್ದಾರೆ. ಇವಾಗ ಹಾಲನ್ನು ಏರಿಬೇಕು, ಅದನ್ನು ಒಬ್ಬರ ಮೇಲೆ ಒಬ್ಬರು ಕೈ ಇಟ್ಬಿಟ್ಟು ಹಾಲು ಎರೆದು ತಂದೆ ತಾಯಿ ಫಸ್ಟು ಹೇಳ್ದಾಗೆ ಹುಡುಗಿ ತಂದೆ ತಾಯಿ ಮತ್ತು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಅವ್ರ ಸೋದರತ್ತೆ ಸೋದರ ಮಾವ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಅವ್ರ ಕೈ ನೀರೆಲ್ಲ ಬಿಟ್ಟಾದಮೇಲೆ ನೆಕ್ಸ್ಟು ತಾಳಿ ಕಟ್ಸೋದು. ಹಾಗೆ ನಮ್ಮ ಕಡೆ ಹೆಂಗೆ ಅಂದರೆ ತಾಳಿನ ಬೆಲ್ಲದ ಮೇಲೆ ತಾಳಿ ಎಲ್ಲ ಇಟ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿ ಅನಂತರ ತಾಳಿ ಕಟ್ಟಿಸೋ ಅಂಥದ್ದು ಇದೊಂದು ಪದ್ಧತಿ. ಈ ರೀತಿ ಕೆಲವೊಂದು ಕಡೆ ಕಾಯಿ ಮೇಲೆ ಇಡ್ತಾರೆ ಅಲ್ವಾ, ನಮ್ಮ ಕಡೆ ಬೆಲ್ಲ ಮತ್ತು ಬೆಲ್ಲದೊಳಗಡೆ ಅಕ್ಕಿ ತುಂಬ್ತಾರೆ. ಅಕ್ಕಿ ತುಂಬಿ ಅದ್ರ ಮೇಲೆ ತಾಳಿ ಇಡೋವಂಥದ್ದು. ಸೊ ಮಾಂಗಲ್ಯನ ಇಟ್ಟು ಆಮೇಲೆ ಪೂಜೆ ಮಾಡಿ ಕಟ್ಟೋ ಅಂಥದ್ದು. ಸೊ ಇವಾಗ ಪುರೋಹಿತರು ಒಂದಷ್ಟು ಹೇಳ್ಕೊಡ್ತಾ ಇದ್ದಾರೆ ಅವ್ರಿಗೆ ಏನೇನು ಮಾಡಬೇಕು ಅಂತ, ಏನು ಹೇಳಬೇಕು ಅಂತ ಅಂದ್ಬಿಟ್ಟು ಏನು ಅಂದ್ಕೊಂಡು ಸೊ ಅವ್ರು ಹೇಳ್ದಂಗೆ ಮಾಡೋದು. ಈ ರೀತಿ ತುಂಬ ಮದುವೆ ನಾನು ಅಂದ್ಕೊಂಡಿದ್ದೆ ತುಂಬ ಚೆನ್ನಾಗಾಗಲಪ್ಪ. ನಾನು ರಾಯರ ಹತ್ರ ಬೇಡ್ಕೊಳ್ತಾ ಇದ್ದೆ. ನಾನು ಇವಾಗ ನಂಗೆ ಶಿವಗೂ ಅದನ್ನೇ ಹೇಳ್ಬಿಡ್ಬೇಕು, ನಂಗೆ ರಾಯರಿಗೆ ಅಂದ್ಕೊಂಡಿದ್ದೆ ಯಾವುದೇ ವಿಘ್ನಗಳು ಇಲ್ಲದೆ ನನ್ನ ತಮ್ಮನ ಮದುವೆ ನಿರಾಳವಾಗಿ ಆಗಲಿ ಕಣಪ್ಪ ಅಂತ ಅಂದ್ಬಿಟ್ಟು ರಾಯರನ್ನ ಬೇಡ್ಕೊಳ್ತಾ ಇದ್ದೆ. ಸೊ ರಾಘವೇಂದ್ರ ಸ್ವಾಮಿ, ಶಿರಡಿ ಸಾಯಿಬಾಬಾ ಇಬ್ಬರು ಕೂಡ ಅಷ್ಟೇ. ನಾನು ತುಂಬ ನಂಬ್ತೀನಿ, ನಿಮಗೆ ಗೊತ್ತು ಬಾಬಾನ ಎಲ್ಲ ನಾನು ಎಷ್ಟು ಬಿಲೀವ್ ಮಾಡ್ತೀವಂತ ಅಂದ್ಬಿಟ್ಟು. ಸೊ ನಾನು ಅದು ಪ್ರತಿ ಕ್ಷಣ ನಾನು ಅದೇ ಕೇಳ್ಕೊತಾ ಇದ್ದೆ, ತುಂಬ ಚೆನ್ನಾಗಾಗಲಿ ಚೆನ್ನಾಗಾಗಲಿ ಮದುವೆ ಎಲ್ಲ ಅಂತ ಅಂದ್ಬಿಟ್ಟು. ಸೊ ಫೈನಲಿ ಚೆನ್ನಾಗಾಯಿತು, ಎಲ್ಲ ಕೂಲಾಗಿ ನೀಟಾಗಿ ಆಯಿತು ಅಂತ ಅಂದ್ಬಿಟ್ಟು ಸಮಾಧಾನ ಆಯಿತು. ಸೊ ಆ್ಯಕ್ಚುಲಿ ಫ್ರೆಂಡ್ಸ್ ಏನಾಯಿತು ಅಂತ ಹೇಳಿದ್ರೆ, ಹಿಂಗೆ ವೀಡಿಯೋಸ್ ಎಲ್ಲ ಮಾಡಬೇಕು, ನನಗೆ ಫೋನಲ್ಲಿ ಇನ್ನೂ ಲೆಂತಿ ವೀಡಿಯೋ ಮಾಡ್ಕೋಬೇಕು ಅಂತ ಇದೆ. ಬಟ್ ಕೆಲವೊಂದಷ್ಟು ವೀಡಿಯೋನ ನನಗೆ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ಸೊ ಹಾಗಾಗಿ ನಾನು ಪ್ರಾಬ್ಲಮ್ ಆಗೋಯಿತು ಮಧ್ಯದಲ್ಲಿ, ನಂಗೆ ಸ್ಟೋರೇಜ್ ಫುಲ್ಲಾಗಿ ಆಮೇಲೆ ಮತ್ತೆ ಕೆಲವೊಂದು ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಿಬಿಟ್ಟು ಆಮೇಲೆ ವೀಡಿಯೋಸ್ ಎಲ್ಲ ಮಾಡಿಸ್ಕೊಳ್ತಾ ಇದ್ದೆ. ಸೊ ಹಾಗಾಗಿ ನಾವೆಲ್ಲ ಕೈ ನೀರು ಬಿಡೋದು ದಾರ ಮುಹೂರ್ತದಲ್ಲಿ ಅದೊಂದು ಕೆಲವೊಂದು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿಬಿಟ್ಟಿದೆ ನನ್ನ ಫೋನಲ್ಲಿ. ಸೊ ಹಾಗಾಗಿ ಅದೊಂದಷ್ಟು ಆ್ಯಡ್ ಮಾಡ್ತಾಯಿಲ್ಲ. ಅದೊಂದು ಸ್ವಲ್ಪ ಇದಾಯಿತು, ನನಗೆ ಮಿಸ್ ಆಯಿತು. ನನಗೆ ಕೈ ನೀರು ಬಿಡೋದು ಕ್ಲಿಪ್ಪಿಂಗ್ ಇರಬೇಕಿತ್ತು ಅಂತ ಇಷ್ಟಪಡ್ತಾಯಿದ್ದೆ, ಬಟ್ ಅದು ಮಿಸ್ ಆಯಿತು. ಈಗ ಫೈನಲಿ ದಾರ ಮುಹೂರ್ತ ನಡೀತಾ ಇದೆ, ತಾಳಿ ಕಟ್ತಾ ಇದ್ದಾರೆ. ಶಿವು ಫೈನಲಿ ರಕ್ಷಿತಾ ಶಿವು ಹೆಂಡತಿಯಾಗಿ ನಮ್ಮನೆ ಸೊಸೆಯಾಗಿ ಬರ್ತಾ ಇದ್ದಾಳೆ. ಇಬ್ಬರು ಜೀವನ ಸುಖಮಯವಾಗಿರಲಿ ಅಂತ ಬಯಸ್ತೀನಿ. ಏನಕ್ಕಂದರೆ ನಾವು ರಕ್ಷಿತನ್ನು ಅಷ್ಟೇ, ಇಬ್ಬರು ಶಿವು ಆಗಿರ್ಬೋದು ಅಮ್ಮನಾಗಿರ್ಬೋದು ತುಂಬ ಚೆನ್ನಾಗಿ ನೋಡ್ಕೊ, ಚೆನ್ನಾಗಿರಿ, ಎಲ್ಲರೂ ನಗ್ನಗ್ತಾ ಮೂರು ಜನನೂ ಚೆನ್ನಾಗಿರಿ. ಏನಕ್ಕಂದರೆ ನಮ್ಮ ಜೊತೆನೂ ಚೆನ್ನಾಗಿರಬೇಕು ಎಲ್ಲರೂ ಒಬ್ರಿಗೊಬ್ರು. ಏನಕ್ಕಂದರೆ ಎಲ್ಲ ಮಾತುಗಳು ಏನೇ ಆಗಿರ್ಬೋದು, ಎಲ್ಲರ ಲೈಫಲ್ಲೂ ಸಣ್ಣ ಪುಟ್ಟ ಏನೋ ಒಂದು ಇರ್ಬೋದು, ಅನುಸರಿಸ್ಕೊಂಡು ಎಲ್ಲ ಜೀವನದಲ್ಲೂ ಹೋಗಬೇಕು. ಏನಕ್ಕಂದರೆ ಒಂದ್ಸಲ ಸಂಸಾರ ಜೀವನ ಅಂದ್ರೇ ನಿಮಗೆ ಗೊತ್ತು, ಒಂದ್ಸತ ಏಳು ಬೀಳುಗಳು ಇದ್ದಿದ್ದೆ, ಅಪ್ಸ್ ಆ್ಯಂಡ್ ಡೌನ್ಸ್ ಲೈಫಲ್ಲಿ ಬರ್ತಾ ಇರುತ್ತೆ. ಅದೆಲ್ಲನೂ ಸರಿದೂಗಿಸ್ಕೊಂಡು ಸಮಾನತೆಯಿಂದ ಇಬ್ಬರೂ ಹೋಗಲಿ, ಚೆನ್ನಾಗಿರಲಿ. ನಾನು ಅಮ್ಮ ಮತ್ತು ಶಿವಗೂ ಅದನ್ನೇ ಹೇಳ್ತೀನಿ, ಅವಳೂ ಅಷ್ಟೇ.
ಅವಳನ್ನು ಮನೆ ಮಗಳಾಗಿ ಅವಳು ನಮ್ಮಲ್ಲೊಬ್ಬಳು, ನಾವು ಅಂದ್ಕೊಂಡಿರೋದು ಹಾಗೇನೆ ನಮ್ಮಲ್ಲಿ ರಕ್ಷಿತಾ ಕೂಡ ಒಬ್ಬಳು ಅಂತ ಹೇಳಿ. ಸೊ ನಾವಿವಾಗ ಇಷ್ಟು ದಿನ ನಾನು ರಮ್ಯಾ ಅಂತ ಇದ್ವಿ, ಈಗ ನಾನು ರಮ್ಯಾ ರಕ್ಷಿತಾ ಮೂವರಾಗಿದ್ದೀವಿ ಅಂತ ಹೇಳ್ಬೋದು. ಸೊ ಅದಕ್ಕೆ ಹಂಗೆ ತಮಾಷೆ ಮಾಡ್ಕೊಳ್ತಾ ಇದ್ವಿ. ರಮ್ಯಾ ಇದು ರಕ್ಷಿತಾ ರಮ್ಯಾ ಸರಿ ಹೋಯ್ತು, ನನ್ನ ಹೆಸರು ಸೌಮ್ಯ ಆಗೋಯ್ತಲ್ಲ ಅಂತ ಅಂದ್ಕೊಂಡು ಅದಕ್ಕೆ ನಾನು ರಾಯಿಂದ ನೇಮ್ ಚೇಂಜ್ ಮಾಡ್ಕೊಬಿಡ್ತೀನಿ ಅಂತ ಅಂದ್ಬಿಟ್ಟು ತಮಾಷೆ ಎಲ್ಲ ಮಾಡ್ಕೊಳ್ತಾ ಇದ್ವಿ ಒಬ್ರಿಗೊಬ್ರು. ಯಾವಾಗಲೂ ಹಂಗೆ ಸೌಮ್ಯ ರಮ್ಯಾ ರಕ್ಷಿತಾ, ಸೌಮ್ಯ ರಮ್ಯಾ ರಕ್ಷಿತಾ ಅಂತ ಅಂತ ಇದ್ವಿ. ಅದಕ್ಕೆ ಎಲ್ಲರೂ ರೇಗಿಸ್ತಿದ್ರು, ರಮ್ಯಾ ರಕ್ಷಿತಾ, ಇನ್ನೊಬ್ಬರು ರಾಧಿಕಾ ಆಗ್ಬಿಡಿ ಅಂತ ಅಂದ್ಕೊಂಡು, ರಚಿತಾ ಆಗ್ಬಿಡಿ ಅಂತ ಅಂದ್ಕೊಂಡು ನೇಮ್ನ ಹಿಂಗೆಲ್ಲ ಮಾತಾಡ್ತಾಯಿದ್ರು. ಸೊ ಅದೇ ಅಂದ್ಕೊಳ್ತಾಯಿದ್ವಿ, ಒಂದೊಂದು ರಾಯಿಂದ ಬಂದುಬಿಟ್ಟಿದ್ರೆ ಚೆನ್ನಾಗಿರೋದಲ್ವ, ಮೂರು ಜನದ್ದು ಒಂದೇ ಇರ್ತಿತ್ತಲ್ಲ ಅಂತ ಅಂದ್ಕೊಂಡು. ಸೊ ನಾನು ಅದನ್ನೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಅದನ್ನೇ ತಮಾಷೆಗೆ ರೇಗಿಸ್ತಾ ಇದ್ದೆ ಅವಳಿಗೆ, ನಾನು ಇದೇ ಇಷ್ಟಪಡ್ತೀನಿ ರಕ್ಷಿತಾ, ನನ್ನ ರಚಿತಾ ಅಂತ ಕರಿ ನೀನು ಅಂತ ಅಂದ್ಕೊಂಡು ತಮಾಷೆ ಮಾಡ್ತಿದ್ದೆ. ಅದಾದ ಹಾಗೆ ಧಾರೆ ಮುಗೀತಲ್ವ, ಧಾರೆ ಮುಗಿದ್ಮೇಲೆ ಇನ್ನೊಂದೆರಡು ಶಾಸ್ತ್ರಗಳು ಬಾಕಿ ಇದೆ. ಅಂದರೆ ಈಗ ಹೊರ್ಗಡೆ ನಕ್ಷತ್ರನ ತೋರ್ಸೋದಕ್ಕೆ ಕರ್ಕೊಂಡು ಹೋಗ್ತಾರೆ. ಅಶ್ವಿನಿ ನಕ್ಷತ್ರ ಅದು ನಿಮಗೆ ಗೊತ್ತೇ ಇದೆ. ದಾರ ಮುಹೂರ್ತ ಆದಮೇಲೆ ಅದೊಂದಾದಮೇಲೆ ಇನ್ನೊಂದೆರಡು ಶಾಸ್ತ್ರಗಳು ಬ್ಯಾಲೆನ್ಸ್ ಇದೆ. ಅದೆಲ್ಲ ಆದರೆ ಫೈನಲ್ ಆಗಿ ಮದುವೆ ಆಗಿ ರಿಸೆಪ್ಷನ್ ನಿಲ್ಲಿಸೋದಷ್ಟೇ. ನೋಡ್ತಾ ಇರ್ಬೋದು, ಊಟ ಕೂಡ ರೆಡಿಯಾಗಿದೆ. ಸೊ ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಊಟಕ್ಕೆ ಹೊರಟ್ವಿ. ಅಲ್ಲಿಂದ ಬಂದು ಇನ್ನು ಏನಂತ ಹೇಳಿದ್ರೆ ಫೈನಲ್ ಆಗಿ ನಾನು ಒಂದೆರಡು ಶಾಸ್ತ್ರಗಳಿದೆ, ಅದಾದಮೇಲೆ ನಾವು ಬೇಗ ಹೊರಡಬೇಕಾಗುತ್ತೆ ಅಂತ ಹೇಳಿದೆ. ನಾವು ದೇವ್ರು ತೊಗೊಂಡು ಬಂದಿರೋದ್ರಲ್ಲಿ ನಾನು ಮಿಸ್ ಆಗಿದ್ದೆ ಅಂತ ಹೇಳಿದೆ ಅಲ್ವಾ. ಸೊ ಇವಾಗ ನಾವು ದೇವ್ರನ್ನ ತೊಗೊಂಡು ಬಂದಿರ್ತೀವಿ, ಅರಣ್ಯದಲ್ಲಿ ದೇವ್ರನ್ನ ತೊಗೊಂಡು ಬಂದಿರ್ತೀವಲ್ವ. ಈಗ ಅದನ್ನೆಲ್ಲ ಬಿಡಿಸ್ಬರೋದು ಅಂದರೆ ಅರಳಿಕಟ್ಟೆ ಹತ್ರ ಎಲ್ಲ ತೊಗೊಂಡೋಗಿ ರಕ್ಷಿತನ ಕೈಗೆ ಕಳಶದ ತಟ್ಟೆ ಕೊಟ್ಟು ಅದನ್ನು ತೊಗೊಂಡೋಗಿ ಬಿಡಿಸ್ಬಿಟ್ಟು ಕರ್ಕೊಂಡು ಬರೋ ಅಂಥದ್ದು. ಅಲ್ಲಿಂದ ಆಮೇಲೆ ಅವಳ ಕೈಗೆ ಒಂದು ಬಿಂದಿಗೆ, ಅವಳ ತಲೆಯಲ್ಲಿ ಒಂದು ಬಿಂದಿಗೆ ನೀರು ಒರೆಸ್ತೀವಿ. ಅದನ್ನು ಶಿವು ಬಂದು ಅವಳ ಕೈ ಇಟ್ಕೊಂಡು ಕರ್ಕೊಂಡು ಹೋಗಬೇಕು ಒಳಗಡೆ. ಅಂದರೆ ಬಿಂದಿಗೆನ ಕೈಯಲ್ಲಿ ಇಟ್ಕೊಂಡು ಅವ್ನು ಕರ್ಕೊಂಡು ಹೋಗಬೇಕು. ಅವಳ ತಲೆ ಮೇಲೆ ಹೊತ್ತಿರೋ ಬಿಂದಿಗೆನ ಅವ್ನು ಇಳಿಸ್ಕೋಬೇಕು ಕೆಳಕ್ಕೆ. ಅದೊಂದು ಶಾಸ್ತ್ರ ಬಾಕಿ ಆದರೆ ಆಲ್ಮೋಸ್ಟ್ ಎಲ್ಲ ಆದಂಗೆ. ಆನಂತರ ಏನಕ್ಕಂದ್ರೆ ಇವತ್ತು ಸ್ವಲ್ಪ ಬೇಗನೆ ನಾವು ನೆಕ್ಸ್ಟು ಮದುವೆ ಮಾಡೋರಿಗೆ ಚೌಟ್ರಿ ಕೂಡ ಬಿಟ್ಕೊಡ್ಬೇಕಾಗಿತ್ತು. ಸೊ ಆಮೇಲೆ ರಾಹು ಕಾಲ 3:12ಕ್ಕೆ ಮುಗ್ದಿದ್ದು. ಸೊ ಆ ಟೈಮಿಂಗ್ಸ್ ಮುಗಿದ್ಮೇಲೆ ನಾವು ಕೂಡ ಚೌಟ್ರಿಯಿಂದ ಹೊರಗೆ ಬಂದ್ವಿ. ಫೈನಲ್ ಆಗಿ ನಮ್ಮನೆಗೆ ಬರೋ ಅಂಥ ಸಮಯ ಇವಾಗ ಹುಡುಗ ಹುಡುಗಿನ ಕೈಗೆ ಹಾಕ್ಸೋದು ಅಂತ ಕರೀತಾರೆ ಈ ಒಂದು ಕಾರ್ಯಕ್ರಮಕ್ಕೆ. ಈಗ ಅವ್ರ ಕಡೆಯಿಂದ ಹಿಡ್ದು ಎಲೆ ಅಡಿಕೆ ಬಾಳೆಹಣ್ಣು ಸಮೇತ ನಮ್ಮ ಕಡೆಯವರು ಕೊಡ್ತಾರೆ. ಇನ್ನು ಮುಂದೆ ನಮ್ಮ ಹುಡುಗಿ ಅಲ್ಲ ಇವಳು, ನಿಮ್ಮ ಹುಡುಗಿ ಅಂತ ಹೇಳಿಬಿಟ್ಟು, ಹಾಗೆ ನಮ್ಮ ಹುಡುಗನೂ ಅಷ್ಟೇ ಕೈ ಹಿಡಿದ್ಬಿಟ್ಟು ಅವ್ರಿಗೆ ಕೊಡ್ತಾರೆ. ಇನ್ನು ಮುಂದೆ ನಮ್ಮ ಹುಡುಗ ಅಲ್ಲ ಇವನು, ನಿಮ್ಮ ಹುಡುಗ ಅಂತ ಹೇಳೋ ಒಂದು ಪದ್ಧತಿ. ಸೊ ಅದಾದಮೇಲೆ ಇನ್ನು ರಿಟರ್ನ್ ಹಿಂಗೆ ನೋಡೋಂಗಿಲ್ಲ ಅಂತೆ, ತಿರುಗಿ ಇನ್ನು ಹೊರಡಬೇಕು ನಾವು. ಹೋಗ್ತಾ ಹಾಗೆ ಟೈಮ್ ಆಗಿಬಿಟ್ಟಿತ್ತು. ನಾನು ರಮ್ಯಾ ಮುಂಚೆನೇ ಶಿವುಗೆ ಇರು ಸರ್ಪ್ರೈಸ್ ಕೊಡೋಣ, ಫಸ್ಟು ನಾವು ಅವ್ರಿಗೆ ಮನೆ ತುಂಬಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕೈಗೆ ಹಾಕಿಸ್ಕೊಳ್ತಾ ಇರಲಿ ರಮ್ಯಾ. ಇದು ಹಾಕ್ಸ್ಕೊಂಡಿದ್ದು ಒಂದು ಕ್ಲಿಪ್ಪಿಂಗ್ ಆಗಿದ ತಕ್ಷಣ ನಾನು ನೀನು ಹೊರಟ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ.
ಸೊ ಅಲ್ಲಿಂದ ಏನಕ್ಕಂದರೆ ನಾವು ಹೋಗ್ಬಿಟ್ಟು ಸ್ವಲ್ಪ ಮನೆ ತುಂಬಿಸ್ಕೊಳ್ಳೋಕೆಲ್ಲ ರೆಡಿ ಮಾಡ್ಕೋಬೇಕಿತ್ತು. ಸೊ ಹಾಗಾಗಿ ಅವ್ರು ಬರೋಷ್ಟ್ರಲ್ಲಿ ಅವಳು ನಾನು ಮನೆಗೆ ಹೋಗಿ ಸ್ವಲ್ಪ ಆ ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟು ಅವ್ರನ್ನ ಮನೆ ತುಂಬಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದೀವಿ. ಮಾಮೂಲಿ ಒಳಗೆ ಬರೋದಕ್ಕಿಂತ ಮುಂಚೆ ಹೆಣ್ಣು ಕೇಳಬೇಕಲ್ವ ನಾವು, ಹೆಣ್ಣು ಕೇಳದೆ ಹೆಂಗೆ ಇರೋದು ಅಂತ ನಾನು ಹಂಗೂ ಅಯ್ಯೋ ಒಬ್ಬರೇ ನಿಂತ್ಕೊಳ್ಳೋದು, ಇಬ್ಬರು ಯಾಕೆ ನಿಂತ್ಕೊಳ್ಳೆ ನೀನೇ ಅಂತ ರಮ್ಯಂಗೆ, ಇಲ್ಲ ಇಲ್ಲ ನಮ್ಮ ದೇವನಿಕಾಗಿರಲಿ ಎಲ್ಲದರಲ್ಲೂ ಇಬ್ಬರಿದ್ದೀವಿ, ಇಬ್ಬರು ನಿಂತ್ಕೋಬೇಕು, ಇಬ್ಬರು ನಿಂತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆಮೇಲೆ ಫೈನಲಾಗಿ ಇಬ್ಬರು ನಿಂತ್ಕೊಂಡು ನಾವು ಬಿಡಲ್ಲ ಅಂತ ಅಂದ್ಕೊಂಡು ಕೊನೆಗೆ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಅಂದ್ಕೊಂಡು ಫೈನಲಾಗಿ ಅಕ್ಕ ಹೆಣ್ಣು ಕೇಳ್ತಿದ್ದಾಳೆ ಅಕ್ಕ ಹೆಣ್ಣು ಕೇಳ್ತಿದ್ದಾಳೆ ಕೊಡ್ಲೇನ್ರಿ ಕೊಡೋದೇನೆ ಅಂತ ಅವ್ನು ಕೇಳಬೇಕು. ಅದಕ್ಕೆ ರಕ್ಷಿತಾ ನೀವು ಕೊಟ್ಟರೆ ನಾನು ಬೇಡ ಅಂತೀನೇನ್ರಿ ಅಂತ ಅನ್ಬೇಕು. ಸೊ ಅದಂದಾದಮೇಲೆ ನಾವು ಒಳಗಡೆ ಕರ್ಕೋಬೇಕು ಅವ್ರಿಗೆ ಸೇರೊದ್ದಿಸ್ಕೊಂಡು. ಸೊ ಅದೊಂದಷ್ಟು ಫನ್ನಿಯಾಗಿರುತ್ತೆ ಎಲ್ಲ ಶಾಸ್ತ್ರಗಳು. ಅದಾದಮೇಲೆ ಒಳಗಡೆ ಕರ್ಸ್ಕೊಂಡು ದೇವ್ರ ಮನೆ ದೀಪ ಎಲ್ಲ ಹಚ್ಚಿಸಿದ್ದಾಯಿತು. ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ ನನ್ನಲ್ಲಿ ಮಿಸ್ ಆಗಿದೆ, ನೀವು ನೋಡ್ತಿರ್ತೀರಲ್ವ ರಮ್ಯಾ ಮತ್ತು ರಕ್ಷಿತನ್ ವ್ಲಾಗು, ಅದರಲ್ಲಿ ಡೀಟೇಲಾಗಿ ನಿಮ್ಗಿನ್ನ ಕಂಪ್ಲೀಟಾಗಿ ಸಿಗುತ್ತೆ ಅವ್ರ ವ್ಲಾಗಲ್ಲಿ ಕೂಡ. ಸೊ ಇವಾಗ ಫೈನಲ್ ಆಗಿ ರಕ್ಷಿತನ ಇವತ್ತು ಮನೆ ತುಂಬಿಸ್ಕೊಳ್ಳೋ ಕಾರ್ಯಕ್ರಮ ಅಂತೂ ಆಯಿತು. ಸೊ ತುಂಬ ಖುಷಿ ಆಯಿತು ಅವಳು ಬಂದಿದ್ದು ಇವತ್ತು, ಒಂಥರ ಸ್ಪೆಷಲ್. ಅದರಲ್ಲೂ ಥರ್ಸ್ಡೇನೇ ಬರ್ತಾ ಇರೋದು, ನಿಮಗೆ ಗೊತ್ತು ಥರ್ಸ್ಡೇ ನಮ್ಮ ಲೈಫಲ್ಲಿ ಎಷ್ಟು ಸ್ಪೆಷಲ್ ಅಂತ ಹೇಳಿ. ಏನಕ್ಕಂದರೆ ಸಾಯಿಬಾಬಾ ಹಾಗೆ ರಾಘವೇಂದ್ರ ಸ್ವಾಮಿ ಇಬ್ಬರೂ ಪೂಜೆ ಮಾಡ್ತೀವಿ. ಬಾಬಾ ಬಂದಮೇಲೆ ನಮ್ಮ ಲೈಫ್ ತುಂಬಾ ಚೇಂಜಸ್ ಆಯಿತು ಅಂತಲೇ ಹೇಳ್ಬೋದು. ಸೊ ಅದನ್ನು ತುಂಬ ಬಿಲೀವ್ ಮಾಡ್ತೀವಿ. ಅದೇ ಥರ ಎಲ್ಲ ಒಳ್ಳೇದು ಕೂಡ ಆಗ್ತದೆ. ಒಳ್ಳೇದು ಇದೇ ರೀತಿಯ ಭಗವಂತ ಹೀಗೆ ಮುಂದೆನೂ ಕೈ ಹಿಡ್ದು ಇವರಿಬ್ಬರನ್ನೂ ನಡೆಸಲಿ, ಎಲ್ಲರನ್ನೂ ನಡೆಸಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತೀನಿ. ಅಂತ ರಕ್ಷಿತಾ ಇವತ್ತು ನಮ್ಮ ಮನೆಗೆ ಬಂದು ಅವಳ ಕೈಯಲ್ಲಿ ಮನೆ ತುಂಬಿಸ್ಕೊಂಡು ದೀಪ ಹಚ್ಚಿಸ್ತಾ ಇರೋದು ಒಂಥರ ವೈಬೇ ಬೇರೆ. ಮನೆ ಸೊಸೆ ಮನೆಗೆ ಬಂದು ದೀಪ ಬೆಳಗ್ತಾಯಿದ್ರೆ ನಮ್ಮನೆ ಮಹಾಲಕ್ಷ್ಮಿ ಅಂತ ಹೇಳ್ಬೋದು. ಸೊ ತುಂಬ ಖುಷಿ ಆಯಿತು. ಏನಂತ ಹೇಳಿದರೆ ತುಂಬ ಏನಂದರೆ ಶಿವು ಅಂತೂ ತುಂಬ ಫೀಲ್ ಮಾಡ್ಕೊಳ್ತಾ ಇದ್ದೆ. ನಾನು ಅದೇ ಹೇಳ್ತೆ ಫುಲ್ ಖುಷಿಯಾಗಿದ್ದಾನೆ ಅಂತ ಅಂದ್ಬಿಟ್ಟು ಅವ್ನ ಕಾಲೆಲ್ಲ ಎಳೀತಾ ಇದ್ವಿ. ಏನಪ್ಪ ಈ ಮನೆ ಸೊಸೆ ಬಂದ್ಲು, ಮನೆಗೆ ಹೆಂಡ್ತಿ ಬಂದಿದ್ದಾಳೆ, ಫುಲ್ ಹ್ಯಾಪಿ, ಅವನ ಮುಖದಲ್ಲಿ ಕಾಣಿಸ್ತಾ ಇತ್ತು ಆ ಖುಷಿ ಅಂತ ಅಂದ್ಬಿಟ್ಟು. ಸೊ ಫೈನಲ್ ಆಗಿ ಇವಾಗ ಆದರ್ಶ್ ಮತ್ತು ಮನ್ಸೂರ್ ಬಂದಿದ್ರಲ್ವ, ಅವರು ಕೂಡ ಕೇಕ್ ತೊಗೊಂಡು ಬಂದಿದ್ದರು. ಮನೆಯೆಲ್ಲ ತುಂಬಿಸ್ಕೊಂಡು ದೀಪ ಎಲ್ಲ ಹಚ್ಚಿಸಾದ್ಮೇಲೆ ಅವರು ಹೊರಡೋದ್ರಲ್ಲಿದ್ದರು. ಅವರು ಮದುವೆ ಸ್ಟಾರ್ಟ್ ಆದಾಗ್ಲಿಂದ ಅವನ ಜೊತೆ ಇದ್ದು ಅವ್ನಿಗೆ ಸಪೋರ್ಟಿವ್ ಆಗಿದ್ದು ಮನ್ಸೂರ್, ಆದರ್ಶ್ ಹಾಗೆ ವರುಣ್ ಮೂರು ಜನನು. ಸೊ ಸಪೋರ್ಟಿವ್ ಆಗಿದ್ದರು, ಅವ್ನಿಗೆ ತುಂಬಾ ಹೆಲ್ಪ್ ಮಾಡಿದರು ಅವ್ನ ಫ್ರೆಂಡ್ಸ್ ಕೂಡ. ಸೊ ತುಂಬ ಖುಷಿ ಆಯಿತು ಇದು ಫ್ರೆಂಡ್ಶಿಪ್ ಅಂತ ಅಂದರೆ. ಅವರು ಕೂಡ ಹೊರಡಬೇಕು ಅಂತ ಹೇಳಿಬಿಟ್ಟು ಅವನು ಕೇಕ್ ಕಟ್ ಮಾಡಿಸಿ ಗಿಫ್ಟೆಲ್ಲ ಕೊಟ್ಬಿಟ್ಟು ಅವರು ನಾವು ಹೊರಡ್ತೀವಿ ಅಂತ ಅಂದ್ಬಿಟ್ಟು ರೆಡಿಯಾಗಿದ್ದರು. ಸೊ ಫೈನಲ್ ಆಗಿ ಇದು ಒಂದಾಯಿತು, ತುಂಬ ಖುಷಿ ಆಯಿತು.
ನಮ್ಮಮ್ಮನಿಗೂ ಅಷ್ಟೇ ತುಂಬ ಖುಷಿಯಾಗಿದೆ. ನಮ್ಮಮ್ಮ ಶನಿದೇವ್ರು ತುಂಬ ನಂಬ್ತಾರೆ. ನಮ್ಮ ಮನೆಗೆ ಶನಿದೇವರೇ ನನ್ನ ಸೊಸೆ ಕಳಿಸಿರೋದು ಅಂತ ಬಿಲೀವ್ ಮಾಡ್ತಾರೆ, ಅಷ್ಟು ಖುಷಿ. ಸೊ ಎಲ್ಲ ಖುಷಿ ಇದೇ ಇದೇ ಥರ 100 ಕಾಲ ಚೆನ್ನಾಗಿರಲಿ ಅವರಿಬ್ಬರೂ, ಇದೇ ಥರ ಖುಷಿ ಸದಾ ಕಾಲ ಇರಲಿ ಅವ್ರ ಬಾಳಲ್ಲಿ ಅಂತ ಹೇಳ್ತಾ, ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಕೂಡ ಮರಿಬೇಡಿ. Thank you.